ಮೈಸೂರು ಜಿಲ್ಲೆ ಸರಗೂರು ತಾಲೂಕಿನ ಹಳೆ ಹೆಗ್ಗುಡಿಲು ಗ್ರಾಮದ ರೈತ ಚೌಡನಾಯಕ ಹುಲಿ ಬಾಯಿಗೆ ತುತ್ತಾದ ನತದೃಷ್ಟ ರೈತ ಬೆಳಗ್ಗೆ 9 ಗಂಟೆಗೆ ಜಮೀನಿಗೆ ತೆರಳುತ್ತಿದ್ದ ವೇಳೆ ಹುಲಿ ದಾಳಿಗೆ ಬಲಿಯಾಗಿದ್ದಾರೆ. ಇದರ ಬಗ್ಗೆ ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷರು MN Kukanur, ರಾಜ್ಯ ಯುವ ಘಟಕದ ಅಧ್ಯಕ್ಷರು ರಫಿವುಲ್ಲಾ, ರಾಜ್ಯ ಸಮಿತಿಯ ಸದಸ್ಯರು ಪ್ರಕಾಶ್, ಜಿಲ್ಲಾ ಯುವ ಘಟಕ ಅಧ್ಯಕ್ಷರು ಗಂಗಾಧರ್ ಗೌಡ, ಜಿಲ್ಲಾ ಯುವ ಘಟಕ ಕಾರ್ಯದರ್ಶಿ ಶಶಿಕುಮಾರ್, ಜಿಲ್ಲಾ ಯುವ ಘಟಕ ಉಪಾಧ್ಯಕ್ಷರು ಗಣೇಶ್, ತಾಲೂಕು ಅಧ್ಯಕ್ಷರು ಬೂದನೂರು ಮಹಾದೇವ್ ಮತ್ತು ಪದಾಧಿಕಾರಿಗಳು ಹಾಗೂ ರೈತ ಬಾಂಧವರು ಪ್ರತಿಭಟನೆ ಮಾಡಿದರು. ಅನ್ನ ನೀಡುವ ರೈತನಿಗೆ ರಾಜ್ಯ ಸರ್ಕಾರ ಸರಿಯಾಗಿ ಸ್ಪಂದಿಸುವುದಿಲ್ಲ. ಕಾಡಿನಿಂದ ನಾಡಿಗೆ ಕಾಡು ಪ್ರಾಣಿಗಳು ದಿನೇ ದಿನೇ ಹೆಚ್ಚಾಗಿ ಬರುತ್ತಿದ್ದು, ರೈತ ಬೆಳೆದಂಥ ಬೆಳೆ ನಾಶ ಮಾಡುತ್ತಾ ಜೊತೆಗೆ ಅನ್ನ ನೀಡುವ ರೈತನ ಮೇಲೂ ದಾಳಿ ಮಾಡುತ್ತಿರುವುದು. ರೈತ ಬೆಳೆದಂಥ ಬೆಳೆಗೂ ನಿಗದಿತ ಬೆಲೆ ಇಲ್ಲ, ಹಾಗೆ ಅನ್ನ ನೀಡುವ ರೈತರ ಜೀವಕ್ಕೂ ಬೆಲೆ ಇಲ್ಲ ಎಂದು ಖಂಡಿಸಿ ರೈತನ ಮೇಲೆ ದಾಳಿ ನಡೆಸುತ್ತಿರುವುದನ್ನು ವಿರುದ್ಧ ಖಂಡಿಸಿ ಘರ್ಜಿಸಿದ ರೈತ ಸೇನಾನಿಗಳು ಭ್ರಷ್ಟ ಆಡಳಿತ ಅಧಿಕಾರಿಗಳು ವಿರುದ್ಧ ಮತ್ತು ಕಾನೂನು ಪಾಲನೆ ಮಾಡದ ಅರಣ್ಯ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ಮಾಡಿದರು.
ಭಾರತೀಯ ಕ್ರಾಂತಿಕಾರಿ ಸೇನೆಗೆ ಹೋರಾಟ, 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 ಹೋರಾಟ.
ನ್ಯಾಯಕ್ಕಾಗಿ ಹೋರಾಟ,
ಅರಣ್ಯ ಅಧಿಕಾರಿಗಳಿಗೆ, ಅರಣ್ಯ ಅಧಿಕಾರಿಗಳಿಗೆ, ಕರ್ನಾಟಕ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ, ಅರಣ್ಯ ಮಂತ್ರಿಗಳಿಗೆ, ಸೆಂಟ್ರಲ್ ಮಿನಿಸ್ಟ್ರಿಗೆ, ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.
ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಯಿಂದ ರಾಜ್ಯ ಯುವ ಘಟಕ ಅಧ್ಯಕ್ಷರಿರ್ಬೋದು, ಜಿಲ್ಲಾ ಅಧ್ಯಕ್ಷರಿರ್ಬೋದು, ಇವರೇನು ಮನವಿ ಸಲ್ಲಿಸಿದ್ದಾರೆ ಸರ್ಕಾರಕ್ಕೆ, ಇದು ಮೊದಲನೇ ಬಾರಿ ಅಲ್ಲ. ಏನಂತಂದ್ರೆ ಪ್ರತಿ ವಿಷಯದಲ್ಲಿ ಏನಿದೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ರೈತರನ್ನ ತುಳ್ಕೊಂತಾನೆ ಬರ್ತಾ ಇದೆ ಪ್ರತಿ ರಂಗದಲ್ಲಿ. ನೋಡಿ, ಈಗ ಬೆಳಗಾವಿ ಭಾಗದಲ್ಲಿ ಏನಿದೆ ಕಬ್ಬು ಬೆಳೀತಾರೆ, ಆ ಕಬ್ಬಿಗೆ ಏನೈತೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸುಮಾರು ದಿನದಿಂದ, ಈಗ 10ನೇ ದಿನದಿಂದ ಹೇಳ್ತಾ ಇದೀವಿ. ಅವ್ರೇನಿದೆ ಬರೀ ಇನ್ನೂ 3200, 3000 ಈಗ ಏನಿದೆ ಬಾರ್ಗಿನ್ ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಕಂಪನಿ ತನ್ನ ಪ್ರಾಡಕ್ಟ್ ಅನ್ನು ರೆಡಿ ಮಾಡಿದೆ ಅಂದ್ರೆ, ಮಾರ್ಕೆಟ್ ಅಲ್ಲಿ ಬಿಡ್ತಾ ಇದೆ ಅಂದ್ರೆ ಅವ್ರದೇ ಒಂದು ನಿಗದಿ ರೇಟ್ ಇರುತ್ತೆ. ಆದ್ರೆ ರೈತ ಬೆಳೆದಂತ ಬೆಳೆಗೆ ಏನಿದೆ ಬೆಲೆ ನಿಗದಿ ಮಾಡೋದು ಯಾರೋ ಒಬ್ರು ದಲ್ಲಾಳಿಗಳು, ಯಾವ್ದೋ ಒಬ್ಬ ಫ್ಯಾಕ್ಟರಿ ಮಾಲಕ ರಿಟೈರ್ ಇದು ಮಾಡ್ತಾನಂದ್ರೆ ಏನ್ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಏನ್ ಮಲಗಿದೆಯೋ ಇಲ್ಲೋ ಗೊತ್ತಿಲ್ಲ ನಮ್ಗೆ, ಎಚ್ಚರಿಕೆಯಿಂದ ಇದೆಯೋ ಏನ್ ಮಲಗಿದೆಯೋ ಗೊತ್ತಿಲ್ಲ. ಯಾಕಂದ್ರೆ ಸುಮಾರು 10 ದಿನದಿಂದ ಅಲ್ಲಿ ಸ್ಟ್ರೈಕ್ ಮಾಡ್ತಾ ಇದೀವಿ, ಸುಮಾರು ಇಲ್ಲಿ 10 ದಿನದಿಂದ ನಾವು ಹೋರಾಟ ಮಾಡ್ತಾ ಇದೀವಿ. ಏನಂದ್ರೆ ಇಲ್ಲಿ ರೈತರು ಏನು ಹುಲಿ ದಾಳಿಗೆ ಇದು ಆಗ್ತಾ ಇದಾರೆ, ಸಾವು ಆಗ್ತಾ ಇದಾರೆ, ಬಲಿ ಆಗ್ತಾ ಇದಾರೆ. ಅವರಿಗೆ ಕೇವಲ ಪರಿಹಾರ ಕೊಟ್ಬಿಟ್ಟು ಅವ್ರಿಗೇನಿದೆ ಮೂಗಿನ ಮೇಲೆ ಇದು ಒರೆಸುವಂತ ಕೆಲಸ ಆಗೋದು ಬೇಡ. ಆ ತಕ್ಷಣ ಏನೈತೆ ಹುಲಿಯನ್ನ ಹಿಡಿಬೇಕು, ಇಲ್ಲಾಂದ್ರೆ ನಾವು ನಾಳೆಯಿಂದ ಏನೈತೆ RFO ಆಫೀಸನ್ನ ಓಪನ್ ಮಾಡ್ಲಾರ್ದೆ ನಾವೆಲ್ಲ RF ಅನ್ನ ಬೀಗ ಜಡದ್ಬಿಟ್ಟು ನಾವು ಪ್ರತಿಭಟನೆ ಮಾಡ್ತೀವಿ. ಈ ಮೂಲಕ ಏನೈತಿ, ಸರ್ಕಾರಕ್ಕೆ ಮತ್ತ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಇಂದು ಭಾರತಿ ಕ್ರಾಂತಿಕಾರಿ ಕಿಸಾನ್ ಸೇನೆ ವತಿಯಿಂದ ಈ ದಿನ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗುವುದು. ವಿಚಾರ ಏನಪ್ಪಾ ಅಂದ್ರೆ, ಒಂದೇ ತಾಲೂಕಿನಲ್ಲಿ, ಸರಗೂರು ತಾಲೂಕಿನಲ್ಲಿ ಇದು ನಾಲ್ಕನೇ ಅನಾಹುತ ಆಗ್ತಾ ಇರೋದು, ಹುಲಿ ದಾಳಿಗೆ ಬಲಿಯಾಗ್ತಾ ಇರೋದು ಇದು ನಾಲ್ಕನೇ ವ್ಯಕ್ತಿ. ಹಾಗಾಗಿ ಬೃಹತ್ ಪ್ರತಿಭಟನೆಯನ್ನು ಮಾಡೋಕ್ಕಿಂತ ಮುಂಚೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿ ACF ಆಗಿರ್ಬೋದು, RF ಆಗಿರ್ಬೋದು, DF ಆಗಿರ್ಬೋದು, ಕೂಡಲೇ ಅವ್ರಿಗೆ ಸಸ್ಪೆಂಡ್ ಆಗ್ಬೇಕು. ಇದು ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ರು ಸಹ ಇಲ್ಲಿ ಗಂಟ್ಲು ಯಾವುದೇ ರೀತಿಯಲ್ಲಿ ಕಾರ್ಯಾಚರಣೆ ಅವ್ರು ಮಾಡಿಲ್ಲ. ಆನೆ ತರಿಸಿ ಹುಲಿ ಹಿಡಿತೀವಿ ಅಂತ ಹೇಳಿ ಎಲ್ಲೋ ಮರಿಗೊಳವೆ ಹುಲಿಗೆ ಅನ್ಬಿಟ್ಟು ಇವರು ಬರೀ ಜನಗಳ ಮೇಲೆ ಇವತ್ತು ದೌರ್ಜನ್ಯ ಮಾಡ್ತಾ ಇರೋಂತ ಕೆಲಸ ಮಾಡ್ತಾರೆ. ಹಾಗಾಗಿ ಕೂಡಲೇ ಸರ್ಕಾರ ಹಾಗೂ ಸಂಬಂಧಪಟ್ಟ ಉಸ್ತುವಾರಿ ಸಚಿವರಾಗಿರ್ಬೋದು, ಆಮೇಲೆ ಅನಿಲ್ ಚಿಕ್ಕಮಾದು ಅವರು ಸ್ಟ್ರೈಕ್ ಕೂತಿದ್ದಾರೆ. ಇವತ್ತು ಅನಿಲ್ ಚಿಕ್ಕಮಾದು ಅವರು ನಮ್ಮ ಜೊತೆಲಿ, ನಮ್ಮ ಸಂಘಟನೆ ಜೊತೆಲಿ ಸ್ಟ್ರೈಕ್ ಕೂತಿದ್ದಾರೆ. ಹಾಗಾಗಿ ಉಸ್ತುವಾರಿ ಸಚಿವರಿಗೆ ಹೇಳ್ತಾ ಇರೋದು ಏನಂದ್ರೆ, ಈಶ್ವರ್ ಖಂಡ್ರೆ ಅವ್ರಿಗೆ ಕೂಡಲೇ ನಮ್ಮ ಮೈಸೂರು ಜಿಲ್ಲೆಗೆ ಬರ್ಬೇಕು, ಸರಗೂರು ತಾಲೂಕಿಗೆ ಬಂದು ಕೂಡಲೇ ಆ ಸೆಂಟ್ರಲ್ ಮಿನಿಸ್ಟರ್ ಅಷ್ಟೇ ಇದಕ್ಕೆ ಸಂಬಂಧಪಟ್ಟ ಅರಣ್ಯ ಸಂಪತ್ತು ಎಲ್ಲ ತಗೊಳ್ಳಿಕ್ಕೆ ಎಲ್ಲ ಇವರು ಎಲ್ಲದಕ್ಕೂ ಕೈ ಹೊಡ್ಕೊಂಡು ಕೂತಿರ್ತಾರೆ ಮಿನಿಸ್ಟರ್ಗಳಾದವರು. ಆದ್ರೆ ಏನಾದ್ರೂ ಒಂದು ಅತ್ತಾಚೂರಿ ಆಯ್ತಾ ಇದೆ ಅಂದ್ರೆ ಆ ಜಾಗಕ್ಕೆ ಇವ್ರು ಇರಲ್ಲ. ಇವತ್ತು ಒಬ್ಬರೇ ಅಲ್ಲ, ರಾಜಕಾರಣಿಗಳು ಮಾಡ್ತಾ ಇರೋ ಕೆಲಸನೇ ಇದು. ಇವತ್ತು ರೈತ ಸಂಘಟನೆಯವರು ಎಲ್ಲಾ ಕಡೆನೂ 5ರಿಂದ 6 ದಿನ ಬಾಯಿ ಬಡ್ಕೊಂಡು ಕೂತಿದ್ರು. ನಾವು ಬೆಳೆದಿರಂತ ಬೆಂಬಲ ಬೆಲೆಗಳಿಗೆ ಬಾಯಿ ಬಡ್ಕೊಂಡು ಕೂತಿದ್ರು ಸಹ ಎಲ್ಲ ಕಣ್ ಮುಚ್ಕೊಂಡು ಕೂತಿದ್ದಾರೆ ರಾಜಕಾರಣಿಗಳು. ಗೆಲ್ಲಿಸಿ ಅವ್ರಿಗೆ ಕಳ್ಸಕ್ಕೆ ನಾವು ಬೇಕು. ಗೆದ್ದು ಕೂತ್ಕೊಂಡ ಮೇಲೆ ಇವ್ರಿಗೆ ಅಧಿಕಾರ ಮುಖ್ಯ ಆಗಿದೆ. ಇವತ್ತು ಜನಗಳ ಕಷ್ಟ ಏನು ಇವ್ರಿಗೆ ಮುಖ್ಯ ಆಗಿಲ್ಲ. ಹಾಗಾಗಿ ನೇರವಾಗಿ ರಾಜ್ಯ ಸರ್ಕಾರಕ್ಕೆ ಆಗ್ಲಿ ಕೇಂದ್ರ ಸರ್ಕಾರಕ್ಕೆ ಆಗ್ಲಿ ವಾರ್ನ್ ಮಾಡ್ತಾ ಇರೋದೇನಂದ್ರೆ, ಕೂಡಲೇ ಈಗ ಏನ್ ರೈತ ಅನಾಹುತಕ್ಕೆ ಬಲಿಯಾಗಿದ್ದಾನೆ ಅವನಿಗೆ ಇಮ್ಮಿಡಿಯೇಟ್ಲಿ ಏನ್ ಬಂದು ಅವ್ರಿಗೆ ಪರಿಹಾರ, ಈಗ ಏನ್ ಬರೀ ಆಶ್ವಾಸನೆ, ಬರೀ ಚೆಕ್ ಕೊಟ್ಬಿಟ್ಟು ಹೋಗ್ಬಿಟ್ಟು ಆಶ್ವಾಸನೆ ಕೊಟ್ಬಿಟ್ಟು ಹೋಗೋದ್ರ ಆಗಲ್ಲ. ಈಗ ಮೊನ್ನೆ ಉಸ್ತುವಾರಿ ಮಿನಿಸ್ಟರ್ ಬಂದಿದ್ರು, ಉಸ್ತುವಾರಿ ಸಚಿವರು, ಅವ್ರು ಹೇಳಿದ್ರು, ಆ ಒಮ್ಮನೆ 4,000 ರೂಪಾಯಿ ಸಂಬಳ ಕೊಡ್ತೀವಿ, ಅವ್ರ ಮನೇಲಿ ಒಬ್ರಿಗೆ ಕೃಷಿ ಇಲಾಖೆಯಲ್ಲಿ ಕೆಲಸ ಕೊಡ್ತೀವಿ, ಅವ್ರಿಗೆ 20 ಲಕ್ಷ ರೂಪಾಯಿ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ದಾರೆ. ಬರೀ ಚೆಕ್ ಕೊಟ್ಬಿಟ್ಟು ಹೋಗ್ಬಿಟ್ರೆ ಆಗ್ಬಿಲ್ಲ ಸ್ವಾಮಿ, ಅದನ್ನ ಪಾಲಿಸ್ಬೇಕು. ನೀವು ಸರ್ಕಾರದ ಉಸ್ತುವಾರಿ ಮಿನಿಸ್ಟರ್ ಆಗಿದ್ರೆ ಅದನ್ನ ಪಾಲಿಸ್ಬೇಕು. ಅದನ್ನ ಈಶ್ವರ ಖಂಡ್ರೆ ಅವರು ಇದಕ್ಕೆ ಕೂಡಲೇ ಬಂದ್ಬಿಟ್ಟು ರೆಸ್ಪಾನ್ಸ್ ತಗೊಳ್ಳಿಲ್ಲ ಅಂದ್ರೆ ಅವರ ಕಚೇರಿಗಳು ಎಲ್ಲೆಲ್ಲಿದೆ, ಮೂಲತಃ ಮೈಸೂರಿನವರು ಮುಖ್ಯಮಂತ್ರಿ ಇದ್ದರೂ ಸಹ ನಮಗೆ ಯಾವುದೇ ರೀತಿಯಲ್ಲಿ ಪ್ರಯೋಜನ ಆಗ್ತಾ ಇಲ್ಲ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನೇರವಾಗಿ ಖಡಕ್ಕಾಗಿ ನಾವು ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆ ಅಂತ ಕೇಳ್ಕೊತಾ ಇದ್ದೀವಿ. ಇದೇ ರೀತಿಲಿ ನೀವು ಏನಾದ್ರೂ ಅದೋ ಧೋರಣೆ ಏನಾದ್ರೂ ತೋರಿಸ್ತಾ ಇದ್ರೆ ನಮ್ಮ ಮೈಸೂರು ಜಿಲ್ಲೆಯಿಂದ ನಿಮ್ಗೆ ಬಹಿಷ್ಕಾರವನ್ನು ಹಾಕ್ಬೇಕಾಗುತ್ತೆ. ನಮ್ಮ ಸಂಘಟನೆಯಿಂದ ಎಚ್ಚರಿಕೆ ಕೊಡ್ತಾ ಇದ್ದೀವಿ ನಿಮ್ಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ. ಹಾಗೆ ಈಗೇನು ಅನಾಹುತ ಆಗಿದೆ, 4 ಅನಾಹುತ ಆಗಿದೆ, ಇದಕ್ಕೆ ನೇರ ಹೊಣೆಗಳು ಆ ಅಧಿಕಾರಿಗಳು ಹೊರಬೇಕು, ಅವ್ರಿಗೆ ಕೂಡಲೇ ಸಸ್ಪೆಂಡ್ ಆಗ್ಬೇಕು. ಆಗ್ಲಿಲ್ಲ ಅಂದ್ರೆ ಅವ್ರ ಕಚೇರಿ ನಾಳೆ ಬಂದ್ ಮಾಡಿ ಅವ್ರಿಗೆ ಹಿಡಿದು ಬಿಟ್ಟು ಮರದ ಕಟ್ಟಾಕುವಂತ ಕೆಲಸ ನಾವು ರೈತ ಸಂಘಟನೆಯಿಂದ ಮಾಡ್ತೀವಿ ಅಂತ ಎಚ್ಚರಿಸ್ತಾ ಆ ಹುಲಿಗೆ ಅವ್ರಿಗೆ ಹಿಡಿಯಕ್ಕಾಗ್ಲಿಲ್ಲ ಅಂದ್ರೆ ಸ್ಥಳೀಯವಾಗಿರೋ ಗ್ರಾಮಗಳಿಗೆ ನಮ್ಮ ಕೊಳ್ಳಿ, ಅದನ್ನ ವಹಿಸ್ಕೊಳ್ಳಿ, ಹಿಡೀಲಿ ಅಂತ ಕೂಡಲೇ 24 ಗಂಟೆ ಒಳಗಡೆ ನಾವು ಹಿಡಿದು ಬಿಟ್ಟು ತೋರಿಸ್ಲಿಲ್ಲ ಅಂದ್ರೆ ನಾವು ರೈತರ ಮಕ್ಕಳೇ ಅಲ್ಲ ಅಂದ್ಬಿಟ್ಟು ನಾವು ಒಪ್ಕೋತೀವಿ ಸರ್ಕಾರ ಮುಂದೆ. ಇಲ್ವಾ ನೀವೇನಾದ್ರೂ ಇವತ್ತು ತಪ್ಪಿದ್ರೆ ನಾಳೆ ಒಳಗಡೆ ಆ ಹುಲಿ ಹಿಡಿಲಿಲ್ಲ ಅಂದ್ರೆ ಅದೇನು ಆನೆ ಕರ್ಕೊಂಡ್ ಬಂದ್ಬಿಟ್ಟು ಕಾರ್ಯಾಚರಣೆ ಮಾಡ್ತೀರೋ ಏನ್ ಮಾಡ್ತೀರೋ ನಿಮ್ಗೆ ಗೊತ್ತಿಲ್ಲ. ನೇರವಾಗಿ ಉಸ್ತುವಾರಿ ಸಚಿವರಿಗೆ ಮೊನ್ನೆ ಹೇಳಿದೀವಿ, ಬೋನ್ಗಳು ವ್ಯವಸ್ಥೆ ಮಾಡಿ ನೀವು ಹೋಯ್ತಿದಂಗೆ ಅಂತ. ಏನ್ ಮಾಡಿದಿರಿ ಸ್ವಾಮಿ? 4 ದಿನ ಆಯ್ತು ನಿಮ್ಗೆ ಹೇಳ್ ಕಳ್ಸಿ, ನೇರವಾಗಿ ಮಾತುಕತೆ ಆಗಿದೆ, ಏನ್ ಮಾಡ್ತಾ ಇದೀರಿ? ಹಾಗಾಗಿ ಕೂಡಲೇ ನಮ್ಮ ರೈತರಿಗೆ ಇನ್ ಮುಂದಕ್ಕೆ ಯಾವುದೇ ರೀತಿಯಲ್ಲಿ ಆಗ್ಬಾರ್ದು. ಇದಕ್ಕೆ ಕೂಡಲೇ ಆ ಅಧಿಕಾರಿಗಳು 3 ಜನ ಏನ್ ಸಸ್ಪೆಂಡ್ ಆಗ್ಲಿಲ್ಲ ಅಂದ್ರೆ ನಾಳೆ ಕಚೇರಿಗಳಿಗೆ ಬೀಗ ಜಡ್ದು ಅವ್ರಿಗೆ ಮರ ಕಟ್ಟಾಕಂತ ಕೆಲಸ ಮಾಡ್ತೀವಿ ಅಂತ ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಯಿಂದ ವಾರ್ನ್ ಮಾಡ್ತಾ ಇದೀವಿ ಅಂತ ತಿಳ್ಕೊಳ್ಳಿ, ಇಲ್ಲ ಆಗ್ರಹ ಮಾಡಿಸ್ತಾ ಇದೀವಿ ಅಂತ ತಿಳ್ಕೊಳ್ಳಿ, ಇಲ್ಲ ವಾರ್ನ್ ಮಾಡ್ತಾ ಇದೀವಿ ಅಂತ ತಿಳ್ಕೊಳ್ಳಿ.
ನಾಲ್ಕನೇ ಬಾರಿ ಹುಲಿ ದಾಳಿ ಆಗಿರುವಂಥ ವ್ಯಕ್ತಿ ರೈತರು, ನಮ್ಮ ರೈತರು. ಅವರ ಅಫೀಷಿಯಲ್ಸ್ ಅಲ್ಲ, ಇನ್ನೊಂದಲ್ಲ, ಯಾವ ವಿದ್ಯಾರ್ಥಿ ಯಾವುದೂ ಇಲ್ಲ. ಈಗ ಆಗಿರುವಂಥ ವ್ಯಕ್ತಿ ರೈತ. ಆ ರೈತರಿಗೆ ಏನಾಗೈತೆ ಅಂದ್ರೆ ನಾಲ್ಕನೇ ಬಾರಿ, ಮೂರನೇ ಬಾರಿ ಆಗಿದ್ದಾಗ ನಮ್ಮ ಉಸ್ತುವಾರಿ ಸಚಿವರು ಇರ್ಬೋದು, ನಮ್ಮ ಶಾಸಕರು ಇರ್ಬೋದು, ಇಬ್ಬರೇ ಇದ್ದವರು ಸರ್ಕಾರದಲ್ಲಿ ಗೆದ್ದಿರೋರು ಯಾರಪ್ಪ ಅಂತಂದ್ರೆ ಅವ್ರು ಇಬ್ಬರು. ಇಲ್ಲಿ ಯಾರು ಯಾರು ಇಲ್ಲ. ಇಲ್ಲಿ MP ಆಗಿರ್ಬೋದು, ಇಲ್ಲ ಬೇರೆ ನಮ್ಮ ಅರಣ್ಯ ಸಚಿವರಾಗಿರ್ಬೋದು, ಇವ್ರು ಯಾರು ಇಲ್ಲ, ಯಾರು ಗೆದ್ದಿಲ್ಲ, ಇವ್ರಿಬ್ಬರೇ ಗೆದ್ದಿರೋರು. ಬಂದವ್ರೆ ಆಶ್ವಾಸನೆ ಕೊಟ್ಬಿಟ್ಟು ಹೋಗವ್ರು. ಏನಪ್ಪ ಅಂದ್ರೆ ಅವ್ರ ಮಾತಿಗೆ ಬೆಲೆ ಕೊಟ್ಟಿಲ್ಲ ಯಾರು, RF ಇರ್ಬೋದು, DF ಇರ್ಬೋದು, ನೀವು ಯಾರು ಸರ್ಕಾರ ಅರಣ್ಯ ಅಧಿಕಾರಿಗಳು ಯಾರಿದ್ದಾರೆ, ವರ್ಗದವ್ರು ಯಾರು ಅವ್ರ ಮಾತಿಗೆ ಬೆಂಬಲ ಬೆಲೆನೇ ಕೊಟ್ಟಿಲ್ಲ ಅಂತಂದ್ಮೇಲೆ ಅವ್ರ ಮಾತಿಗೆ ಬೆಲೆ ಕೊಟ್ಟಿಲ್ಲ ಅಂದ್ರೆ ನಮ್ಮ ರೈತರ ಮಾತಿಗೆ ಎಲ್ಲರೂ ಬೆಲೆ ಕೊಟ್ಟರು. ಯಾವುದೇ ಕಾರಣಕ್ಕೂ ಅವ್ರು ಬೆಲೆ ಕೊಡಲ್ಲ. ಅವ್ರಿಗೆ ಒಂದು ಸ್ವಲ್ಪನಾದ್ರೂ ನಮ್ಗೊಂಚೂರು ಮಾನ ಮರ್ಯಾದೆ ಅಂದ್ರೆ ನಾವು ರೈತರ ಮಕ್ಕಳೇ ಅಂತಂದ್ರೆ ಅವರಾಗಿದ್ದ ಅವರು ಇವ್ರನ್ನ ರಾಜೀನಾಮೆ ಕೊಡ್ಸೋಕ್ ಮೊದಲು ಇವ್ರನ್ನ ನಮ್ಮ ಅರಣ್ಯ RF ಅವರು DF ಇರ್ಬೋದು, ಅವ್ರನ್ನ ತೆಗೆದಾಕು, ಕೆಲಸದಿಂದ ತೆಗೆದಾಕೋಕ್ ಮೊದಲು ಇವರಾಗಿದ್ದು ಇವರೇ ರಾಜೀನಾಮೆ ಕೊಟ್ಬಿಟ್ಟು ಹೋದ್ರೆ ಇನ್ನೂ ಬೆಸ್ಟ್. ಯಾಕಂದ್ರೆ ಈಗ ಮಾನ ಮರ್ಯಾದೆ ಕಳ್ಕೊಂಡು ಹೋಗೋಕ್ಕಿಂತ ಅವ್ರು ಮಾನ ಮರ್ಯಾದೆ ಇಲ್ವಲ್ಲ, ಎಲ್ಲಿರೋದು ಮಾನ ಮರ್ಯಾದೆ? ಹೋಗಿ ಕೇಳೋಕ್ ಹೋದಾಗ RF ಹತ್ರ ಕೇಳೋಕ್ ಹೋದಾಗ ನಮ್ಗೆ ಕಾಣ್ದಂಗೆ ಓಡ್ ತಕೊಂತಾರೆ ಜೀಪ್ ತಕೊಂಡು. ಅಂತ ವ್ಯಕ್ತಿಗಳು ಎಲ್ಲಿ ಹುಲಿಯಲ್ಲಿ ಹಿಡಿದರು ಅವ್ರು ಹುಲಿ ಹಿಡಿಯೋದು ಬೇಡ, ದಯಮಾಡಿ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ನಮ್ಮ ರೈತರುಗಳಿಗೆ ಕೊಟ್ಬಿಡಿ. ಅವರಂತೂ ಒಳಗೆ ಕಾಡೊಳಗೆ ಬರೋದು ಬೇಡ, ಅವರಂತೂ ಕಾಡೊಳಗೆ ಬರೋದು ಬೇಡ, ನಮ್ಗೆ ರೈತರು ಕೊಟ್ಕೊಳ್ಳಿ, ನಾವು ಹುಲಿ ಹಿಡಿದು ತೋರಿಸ್ತೀವಿ. ಹುಲಿ ಹಿಡಿದು ಹಿಡಿದು ತೋರಿಸಿಲ್ಲ ಅಂದ್ರೆ ನಾವು ಹೇಳ್ದಂಗೆ ರೈತರ ಮಕ್ಕಳೇ ಅಲ್ಲ. ಅವ್ರು ಬರೋಂಗಿಲ್ಲ, ತೋಟ ತೋಟ ಕಾಡೊಳಗೆ ಇಳಿಯೋಂಗಿಲ್ಲ, ಅವ್ರ ಕೈಗೆ ಕಾಲಿಡೋಂಗಿಲ್ಲ. ಅಷ್ಟು ಮಟ್ಟಿಗೆ ಮಾಡಿ ನಮ್ಮ MLA ಅವ್ರು ಕೇಳ್ಕೊತಾ ಇದ್ದೀನಿ. ನೋಡಿ, ನಿಮ್ಮ ಕ್ಷೇತ್ರ ಇರ್ಬೋದು, ನಿಮ್ಮ ಎರಡನೇ ಬಾರಿ ಗೆಲ್ಸಿದ್ದಾರೆ, ಅದನ್ನ ಕೃತಜ್ಞತೆ ಇಟ್ಕೊಂಡು ನೀವು ಏನು ಮಾಡಿದ್ರಿ ಇವತ್ತು ಮೈಸೂರಿನಲ್ಲಿ ನೀವು DC office ಮುಂಭಾಗ ಸ್ಟ್ರೈಕ್ ಕುಂತಿದ್ದೀರಿ, ಒಳ್ಳೆ ಕೆಲಸ ಮಾಡ್ತಿದ್ದೀರಿ. ಸೆಂಟ್ರಲ್ ಗೌರ್ಮೆಂಟಿಂದ, ಸೆಂಟ್ರಲ್ ಇದರಿಂದ ಅವರು ಮಿನಿಸ್ಟ್ರು ಬರಬೇಕು, ನಿಮ್ಮ ಅರಣ್ಯ ಮಿನಿಸ್ಟರ್ ಏನಿದ್ದಾರೆ ಈಶ್ವರ್ ಖಂಡ್ರೆ ಅವರು ಬರಬೇಕು. ಅವ್ರು ಬಂದು ಇಲ್ಲಿ ರೈತರುಗಳಿಗೆ ಒಂದು ಆಶ್ವಾಸನೆ ಕೊಟ್ಟು ಇನ್ಮೇಲೆ ಆ ಥರ ಆಗಲ್ಲ ಅಂತೇಳಿ ಆ ಹುಲಿ ಹಿಡಿಗಂಟ ನಮ್ಮ ಹೋರಾಟ ನಿಲ್ಸಲ್ಲ, ಇನ್ ಮುಂದೆ ಹೋರಾಟ ನಿಲ್ಸಲ್ಲ. ಅಲ್ಲಿ ಏನಾಗಿದೆ ನಮ್ಮ ಸರಗೂರು ಭಾಗದಲ್ಲಿ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮುಂಭಾಗ ಅದನ್ನ ಬೀಗ ಚೆಡ್ದು ನಾಳೆ ಅಲ್ಲೇ ಕೂತ್ಕೊತೀನಿ, ಅವ್ರನ್ನ ಒಳಗೆ ಸೇರ್ಸಲ್ಲ. ಹುಲಿ ಹಿಡಿಗಂಟ ಹುಲಿ ಹಿಡಿಬೇಕು, ಇಲ್ಲ ಅಂತಂದ್ರೆ ನಮ್ಗೆ ಕೊಟ್ಬಿಡಿ, ನಾವು ಮಾಡ್ತೀವಿ.
ಹೋರಾಟಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಏನೇ ಕಿಮ್ಮತ್ತನ್ನು ಕೊಡ್ತಾ ಇಲ್ಲ. ರೈತರು ಏನೇ ಬೆಳೆದ್ರು ನಾವು ಯಾವುದೇ ಬೆಲೆಗಳಿಗೆ ನಾವು ರೇಟ್ನ ನಿಗದಿ ಮಾಡೋಕ್ಕಾಗಲ್ಲ ಬೆಲೆನ. ಅದೇ ಸರ್ಕಾರ ಯಾವುದೇ ಒಂದು ಮಾಡಬೇಕು ಅಂತಂದ್ರೂ ಅವ್ರು ಇದಕ್ಕಿದ್ದಾಗಲೇ ಸಚಿವ ಸಂಪುಟ ಸಭೆ ಅಂತ ತೀರ್ಮಾನ ಮಾಡ್ತಾರೆ, ಇಂಥ ಇಷ್ಟು ರೇಟು ಅಂತ ಜಾಸ್ತಿ ಮಾಡ್ಬಿಡ್ತಾರೆ. ನಾವು ಓಟ್ ಹಾಕೋವರೆಗೆ ನಿಮ್ಗೆ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಹೇಳ್ತಾನೆ ಇರ್ತಾರೆ. ಇವಾಗ ಏನೇನೂ ಮಾಡ್ತಾ ಇಲ್ಲ. ರೈತರಿಗೆ ಪ್ರತಿಯೊಂದು 50 ಕೆಜಿ ಗೊಬ್ಬರಕ್ಕೆ 500 ರೂಪಾಯಿನಿಂದ 1300 ರೂಪಾಯಿನವರೆಗೆ ಜಾಸ್ತಿ ಆಗಿದೆ. ಅದೇ ಒಂದು ಟನ್ 1000 ಕೆಜಿ ಕಬ್ಬಿಗೆ 3500 ರೂಪಾಯಿ ಕೊಡಿ ಅಂತಂದ್ರೆ ಬರೀ 2190 ರೂಪಾಯಿ ಕೊಡ್ತಾ ಇದ್ದಾರೆ. ಅಲ್ಲಿ ನೋಡಿದ್ರೆ ನಾವು ಟಿವಿಗಳು ನೋಡ್ತಾ ಇರ್ತೀವಿ, 3510 ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಕೈಗೆ ಬರ್ತಾ ಇರೋದು 2900, 3100 ರೂಪಾಯಿ ಬರ್ತಾ ಇದೆ ಅಷ್ಟೇ, 400 ರೂಪಾಯಿ ಬರ್ತಾ ಇಲ್ಲ. ಬರೀ ಸುಳ್ಳು ಆಶ್ವಾಸನೆಗಳನ್ನ ಕೊಡ್ತಾ ಇದ್ದಾರೆ. ಅದರಿಂದ ದಯವಿಟ್ಟು ನೀವು ಅಧಿಕಾರಕ್ಕೆ ಬಂದ್ಮೇಲೆ ನಮ್ಮ ಈ ರೈತರಿಗೆ ಏನು ಆಶ್ವಾಸನೆ ಕೊಟ್ಟಿದ್ದಾರೆ ಅದರಂತೆ ನಡ್ಕೊಂಡು ಈಗ ನಿಮ್ಗೆ ಅಧಿಕಾರ ಕೊಟ್ಟ ತಕ್ಷಣನೇ ನೀವು ಯಾವುದೇ ಬೆಲೆ ನಿಗದಿ ಮಾಡಕ್ಕೆ ನಿಮ್ಗೆ ಅಧಿಕಾರ ಇದೆ. ನಾವು ಆ ರೈತರು ಬೆಳೆಯೋದಷ್ಟು ಅಷ್ಟೇ, ನಮ್ಗೇನು ರೇಟು ಏನು ಬರುತ್ತಾನೆ ಇಲ್ಲ, ಬರೀ ಲಾಸ್ ಮಾಡ್ತಾ ಇದಾರೆ ಎಲ್ಲನೂ. ಯಾವುದೇ ತರದಲ್ಲೂ ನಾವು ರೈತರು ಈಗ ಎಲ್ಲ ಆರಂಭ ಬಿಟ್ಬಿಟ್ಟು ಬೆಂಗಳೂರು ದೊಡ್ಡ ದೊಡ್ಡ ಸಿಟಿಗಳು ಸೇರ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ನೀವು ಸರ್ಕಾರ ಏನ್ ತಂದು ಕೊಡ್ತೀರಿ? 2000 ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾರೆ, ಬಸ್ ಫ್ರೀ ಮಾಡ್ತೀರಿ, ಅವನ್ನೆಲ್ಲ ಮಾಡಿದ್ರು ಅನ್ನ ಮತ್ತೆ ರೈತರು ತಿನ್ನೋ ಬೆಳೆಗೆ ಬೆಳೆಯಿಲ್ಲ ಅಂತಂದ್ರೆ ಯಾವುದೇ ಜನಗಳಿಗೆ ನೀವು ಆಹಾರನ ಒದಗಿಸಕ್ ಆಗಲ್ಲ. ಅದರಿಂದ ದಯವಿಟ್ಟು ಸರ್ಕಾರ ಎಚ್ಚೆತ್ತು ರೈತರು ಮೊದಲು ಎಲ್ಲಾ ತರದ ಬೆಳೆಗಳಿಗೂ ರೇಟ್ ಸಿಕ್ಕಿದ್ರೆ ನಾವು ವ್ಯವಸಾಯ ಮಾಡಿ ಇಡೀ ದೇಶಕ್ಕೆ ನಾವು ಅನ್ನ ಹಾಕ್ತೀವಿ. ಇಲ್ಲ ಅಂತಂದ್ರೆ ನಿಮಗೆ ನಾವು ಕೂತ್ಕೋತೀವಿ. ಅದರಿಂದ ಸ್ಪಂದಿಸಿ ನಮ್ಗೆ ನೀವು ಸರಿಯಾದಂತ ಬೆಲೆನ ನಿಗದಿ ಮಾಡಿ ಈ ಹುಲಿ ದಾಳಿ ಮಾಡ್ತಾ ಇರೋದಕ್ಕೆ ನೀವು ಕೂಡಲೇ ರೆಸ್ಪಾನ್ಸ್ ಮಾಡಿ, ನೀವು ಇಮಿಡಿಯೇಟ್ ಆಗಿ ನೀವು ಹುಲಿನ ಹಿಡೀರಿ. ಇಲ್ಲ ಅಂತಂದ್ರೆ ನಾವು ಹಿಡಿಯಕ್ ಆಗ್ಲಿಲ್ಲ ಅಂದ್ರೆ ನಾವು ಸಾಯ್ಸಕ್ಕೆ ಆದ್ರೂ ಅನುಮತಿ ಕೊಟ್ಬಿಡಿ ಅಂತ ಕೇಳ್ಕೊತಾ ಇದೀವಿ ಅಷ್ಟೇ, ಏನೂ ಹೇಳ್ತಾ ಇಲ್ಲ ನಿಮ್ಗೆ. ನನ್ನ ಹೆಸರು ಮಹಾದೇವ ಸ್ವಾಮಿ ಅಂತ.
ಅಧ್ಯಕ್ಷರಾದಂತ ಕಪಿಲ ಸರ್ ಅವರ ಅಧ್ಯಕ್ಷತೆಯಲ್ಲಿ, ಜಿಲ್ಲಾಧ್ಯಕ್ಷರಾದಂತ ಗಂಗಾಧರ್ ಗೌಡರ ಅಧ್ಯಕ್ಷತೆಯಲ್ಲಿ ಹಾಗೂ ಎಲ್ಲಾ ನಮ್ಮ ಗ್ರಾಮಸ್ಥರುಗಳು, ನಮ್ಮ ಗ್ರಾಮಸ್ಥರ ಸಮ್ಮುಖದಲ್ಲಿ ನಾವು ಇದನ್ನ ಬಹಳ ಹೆಚ್ಚಿನ ರೀತಿಯಲ್ಲಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನ ಸೇರಿ ನಾವು ಸರ್ಕಾರದ ವಿರೋಧ, ಅರಣ್ಯ ಇಲಾಖೆ ವಿರೋಧ ತುಂಬಾ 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 ನಾವು ಸ್ಟ್ರೈಕ್ ಮಾಡಕ್ಕೆ ನಾವು ಏರ್ಪಾಡು ಮಾಡ್ತಾ ಇದೀವಿ. ಇವತ್ತು ಏನ್ ನಾವು ಈ ಕಾರ್ಯಕ್ರಮದಲ್ಲಿ ಇವತ್ತು ಆ ಬಡ ಕುಟುಂಬಕ್ಕೆ ಸರ್ಕಾರ 10 ಲಕ್ಷ 20 ಲಕ್ಷ ಕೊಡೋದು ಏನೇನಕ್ಕೂ ಅಲ್ಲ ಅದು.
ಇಲ್ಲೇ ಒಂದು 5 ನಿಮಿಷ ಮಾಡ್ತೀನಿ.
ಇವತ್ತು ಮನೆನೇ ಹಾಳಾಗಿ ಹೋಗಿದೆ. ತುಂಬಾ ಚಿಕ್ಕ ವಯಸ್ಸಿನ ಹುಡುಗ ಅವನು. ಇವತ್ತು ಮನೆ ಹಾಳಾಗಿ ಹೋಗಿದೆ. ಅದರಿಂದ ಮುಂದಿನ ದಿನಗಳಲ್ಲಿ ಸೆಂಟ್ರಲ್ ಗೌರ್ಮೆಂಟ್ಗೆ ನಮ್ಮ ಭಾಗದ MP, ಚಾಮರಾಜನಗರದ MP Sunil Bose ಅವರು ಸರ್ಕಾರಕ್ಕೆ ಚುರುಕುಮುಟ್ಟ ರೀತಿಯಲ್ಲಿ ಅವನು ಮಾತಾಡಕ್ಕೆ ಅವನ ಕೈಲಿ ಆಗ್ಲಿಲ್ಲ ಅಂತಂದ್ರೆ ಇಡೀ ರೈತ ಸಂಘಟನೆಗಳು, ರೈತರುಗಳೇ ಡೆಲ್ಲಿಗೆ ಪಾದಯಾತ್ರೆ ಮಾಡಿ ಅಲ್ಲಿ ಸರ್ಕಾರಕ್ಕೆ ಏನ್ ಮುಟ್ಟಿಸ್ಬೇಕು ಸೆಂಟ್ರಲ್ ಗೌರ್ಮೆಂಟ್ಗೆ ಆ ಕೆಲಸನ ಮಾಡ್ತಾರೆ. ಇವನು ಮಾಡಕ್ಕಾಗಿಲ್ಲ ಅಂದ್ಮೇಲೆ ಏನಕ್ಕೆ ಇವನು MP ಆಗ್ಬೇಕು ಹೇಳಿ? ತಂದೆ ಉಸ್ತುವಾರಿ ಮಿನಿಸ್ಟರ್ ಇದ್ದಾರೆ, ಮೈಸೂರು ಉಸ್ತುವಾರಿ ಮಿನಿಸ್ಟರ್ ಇದ್ದಾರೆ, ಸಮಾಜ ಕಲ್ಯಾಣ ಮಿನಿಸ್ಟರ್ SC Mahadevappa, ಮಗ ಸುನಿಲ್ ಬೋಸ್ MP ಇದ್ದಾರೆ. ಅವರು ಒಂದು ಕ್ರಮವಾಗಿ ಒಂದು ಅರಣ್ಯ ಇಲಾಖೆಯನ್ನ ಬೆದರಿಸಿ ನಮ್ಗೆ ಈ ತರ ಅನ್ಯಾಯ ಆಯ್ತಿದೆ, ನಮ್ಮ ಡಿಸ್ಟಿಕ್ ಅಲ್ಲಿ, ನಮ್ಮ ತಾಲೂಕಲ್ಲಿ ಈ ತರ ನೋವುಗಳಿದೆ. 4 ಜನನ 10 ದಿನಕ್ಕೆ 4 ಜನ ಪ್ರಾಣ ತಗೊಂಡಿದೆ ಹುಲಿ. ಇವತ್ತು ಒಂದು ಹೆಂಗಸರು ಮಕ್ಕಳು ಜಮೀನುಗಳಿಗೆ ಹೋಗಕ್ ಆಯ್ತಾ ಇಲ್ಲ, ಒಂದು ದನ ಕರ ನೋಡಕ್ ಹೋಯ್ತಾ ಇಲ್ಲ, ಒಂದು ಪಂಪ್ಸೆಟ್ ಅಲ್ಲಿ ರಾಗಿನೇ ಅಲ್ಲಿ ಒಂದು ಬೆಳೆಯಲ್ಲಿ ಒಣಗೋಯ್ತಿದ್ರೆ ಒಂದು ಕರೆಂಟ್ ಮೋಟರ್ ಸ್ಟಾರ್ಟ್ ಮಾಡಕ್ ಹೋಗಕ್ ಆಯ್ತಾ ಇಲ್ಲ. ಅಂತ ಅನಾಹುತ ಆಯ್ತಿರೋ ಟೈಮಲ್ಲಿ ಇವರೆಲ್ಲ MP ಆಗಿ, MLAಗಳಾಗಿ, ಮಿನಿಸ್ಟರ್ಗಳಾಗಿ ಏನ್ ಮಾಡ್ತಾ ಇದಾರೆ? ಅದರಿಂದ ದಯವಿಟ್ಟು ನಮ್ಗೆ ಸೂಕ್ತವಾಗಿ ನ್ಯಾಯ ದೊರಕಿಸ್ಕೊಡ್ಬೇಕಂತ ಈ ಮೂಲಕ ಕೇಳ್ಕೊತೀವಿ.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಜೈ ಜವಾನ್, ಜೈ ಜವಾನ್, ಜೈ ಜವಾನ್.